ಕಳೆದ ಶುಕ್ರವಾರದಂದು ವಿಜಯನಗರದ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಉಜ್ಜಯಿನಿ ಧರ್ಮಪೀಠದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಜಗದ್ಗುರು ಶ್ರೀ ಡಾಕ್ಟರ್ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯರು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದ ಮಳೇಂದ್ರ ಮಠದ ಶ್ರೀ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರಿಗೆ ಸದ್ಧರ್ಮ ಶಿರೋಮಣಿ ಪ್ರಶಸ್ತಿ ನೀಡಿ ಆಶೀರ್ವದಿಸಿ ಗೌರವಿಸಿರುವ ಹಿನ್ನೆಲೆಯಲ್ಲಿ ಇಂದು ಅಫಜಲ್ಪುರ ಪಟ್ಟಣದಲ್ಲಿ ಆ, ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಬಸಣ್ಣ ಗುಣಾರಿ, ವೀರಶೈವ ಲಿಂಗಾಯತ ಮಹಾಸಭಾಧ್ಯಕ್ಷರಾದ ಚಂದ್ರಶೇಖರ್ ಕರ್ಜಗಿ, ಶಿವಪುತ್ರ ಸಂಗೊಳಗಿ, ಗಂಗಾಧರ್ ಆ, ಸಿರಿಗಿರಿ ಆ, ಮತ್ತು ಚಂದ್ರಶೇಖರ್ ನಿಂಬಾಳ್, ಸುಂದು ಸಾಬ್ ಭಗವಾನ್ ಆ, ಮತ್ತು ರಾಜು ಬೂತಿ, ನಿಂಗನಗೌಡ್ ಪಾಟೀಲ್ ಚಿಂಚೋಳಿ, ಸಿದ್ದಾರೂಢ ಜೋಜಣ್ಣ ಅಕ್ಕಲ್ಕೋಟ್ ಇವರು ಶ್ರೀ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರಿಗೆ ಶಾಲು ಹೊದಿಸಿ ಗೌರವಿಸಿ ಸನ್ಮಾನಿಸಿದರು. ಈ ಒಂದು ಸಂದರ್ಭದಲ್ಲಿ ಹಲವು ಭಕ್ತಾದಿಗಳು ಕೂಡ ಉಪಸ್ಥಿತರಿದ್ದರು.
ಪೀಠದಿಂದ ಸದ್ಧರ್ಮ ಶಿರೋಮಣಿ ಪ್ರಶಸ್ತಿಗೆ ಭಾಜನರಾದಂಥ ಪರಮ ಪೂಜ್ಯ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಪಾದಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಹೇಳುತ್ತಾ, ಎಲ್ಲ ಶರಣ ಬಂಧುಗಳೇ, ಶರಣ ಶರಣಾರ್ಥಿಗಳು. ಎಲ್ಲ ಜಗತ್ತಿನಲ್ಲಿ ಅನೇಕ ಪೀಠಗಳಿವೆ. ಆ ಪೀಠಗಳಲ್ಲಿ ಪಂಚಪೀಠಗಳಲ್ಲೂ ಪ್ರಸ್ ಸರ್ವ ಶ್ರೇಷ್ಠವಾದಂಥ ಪಂಚಪೀಠಗಳು. ಅಂಥ ಒಂದು ಸರ್ವಶ್ರೇಷ್ಠ ಪಂಚಪೀಠಗಳಲ್ಲಾದಂಥ ಉಜ್ಜಯಿನಿ ಪೀಠದ ಜಗದ್ಗುರುಗಳು ನಮ್ಮ ಪೂಜ್ಯ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರಿಗೆ ಒಂದು ಪರಿಸ್ಥಿತಿಯನ್ನು ಕೊಟ್ಟು ಇವತ್ತು ನಮ್ಮೆಲ್ಲರಿಗೂ ಸಂತೋಷ ಆಗಿದೆ. ನಮ್ಮ ಇದನ್ನು ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಹೆಮ್ಮೆಯಾದಂಥದ್ದು. ಪೂಜ್ಯರು ಬಗ್ಗೆ ಹೇಳ್ಬೇಕಂದ್ರೆ, ಇವ ನಾರವ ಇವ ನಾರವ ಎಂದೆನಿಸೆ, ಇವ ನಮ್ಮವ ಇವ ನಮ್ಮವ ನಿಮ್ಮ ಮನೆ ಮಗನೆಂದೆನಿಸೆ ಅಂತ. ಹಾಗೆ ಇವತ್ತು ಜಾತಿ ಧರ್ಮ ನೋಡದೆ ಎಲ್ಲ ಜಾತಿಗಳು ಒಂದೇ, ಎಲ್ಲರೂ ನಮ್ಮವರು ಅನ್ನುವತಕ್ಕಂಥ ಏಕೈಕ ಪೂಜ್ಯರಂದ್ರೆ ಅದು ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು. ಇವತ್ತು ನಾವು ನೋಡಿದೆವು, ಅಪರ ಮಠ ಎಷ್ಟೊಂದು ಬೆಳೆಸಿದ್ದೀರ ಅಂದ್ರೆ ಅವರು ಬಾಯಿಂದ ಬರೋದು ಒಂದೇ, ನಾನು ಕಟ್ಟಿಲ್ಲ, ನನ್ನ ಭಕ್ತರು ಕಟ್ಟಿದ್ದು ನಿಮ್ಮದಪ್ಪ ಅಂತ ಹೇಳ್ತಕ್ಕಂಥ ಅವರಂದ್ರೆ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು. ಇವತ್ತು ಅವರು ಕಾಯಕವೇ ಕೈಲಾಸ ಅಂಥೇಳಿ ಬಸವಣ್ಣವರು ಹೇಳಿದ್ದಾರೆ. ಆ ಕಾಯಕದಿಂದ ಇವತ್ತು ನಮ್ಮ ಗುರುಗಳು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸಿದ್ದಾರೆ ಮತ್ತು ಒಕ್ಕಲತನದಲ್ಲಿ ಪ್ರಗತಿ ಸಾಧಿಸಿದ್ದಾರೆ ಮತ್ತು ಅನೇಕ ಇವತ್ತು ಮಠ ನೋಡಿದರೆ ನಮಗೆ ಇವತ್ತು ಎರಡನೇ ಕಾಶಿ ಕಂಡಂಗೆ ಆಗ್ತದೆ ಇದೆ. ಯಾಕಂದರೆ ಹಿಂದೆ ನೋಡಿದರೆ ಗರ್ಭಗುಡಿ ಮತ್ತು ಅನುಭವ ಮಂಟಪ ಮತ್ತು ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸಿದ್ದಾರೆ. ಇಂಥ ಒಬ್ಬ ಮಹಾಗುರುಗಳು ನಮಗೆ ಸಿಕ್ಕಿದ್ದು ನಮ್ಮ ಅಫ್ಜಲ್ಪುರ ತಾಲೂಕಿಗೆ ಒಂದು ಸುದೈವ. ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳಿ ಇವತ್ತು ನಾನು ಆ ಪೂಜ್ಯರಿಗೆ ಏನು ಇವತ್ತು ಸರ್ವಧರ್ಮ ಶಿರೋಮಣಿ ಪ್ರಶಸ್ತಿಯನ್ನು ಸಿಕ್ಕಿದೆ. ಅದಕ್ಕೆ ನಾವು ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದಿಂದ ಸನ್ಮಾನವನ್ನು ಮಾಡಿ ಅವರ ಇದು ಆಶೀರ್ವಾದ ಪಡೆದುಕೊಳ್ಳೋಕ್ಕೆ ಇಲ್ಲಿ ಬಂದಿದ್ದೇವೆ. ಅದಕ್ಕೆ ಆ ಪೂಜ್ಯರಿಗೆ ನಾವು ಚಿರಋಣಿಯನ್ನು ಮಾಡಿ ಅಂತ ಮಾತು.
ಇವತ್ತಿನ ದಿವಸ ನಮ್ಮ ಅಫ್ಜಲ್ಪುರದ ಸಮಸ್ತ
ಈಗ ಈ ಕಡೆ ಇವ್ರು ಇವ್ರು ಬರ್ರಿ ಆಫೀಸ್ ಸ್ವಲ್ಪ.
ಎಲ್ಲರೂ ಕೂಡ್ಕೊಂಡು.